ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಸ್ನೇಹಿತರೆ, ನಿಮಗೆ ತಮ್ನೇಲ್ ನೋಡಿದ ತಕ್ಷಣವೇ ಗೊತ್ತಾಗಿರುತ್ತೆ. ಹೌದು ಸ್ನೇಹಿತರೆ, ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ಹೆಮ್ಮೆಯ ಕನ್ನಡ ಚಿತ್ರರಂಗದ ದೊಡ್ಡ ಮನೆಯಿಂದ ಬೆಳ್ಳಿತೆರೆಗೆ ಭರ್ಜರಿ ಎಂಟ್ರಿ ತಗೊಂಡಿರುವಂತಹ ನಮ್ಮ ಯುವ ರಾಜ್ಕುಮಾರ್ ಅಭಿನಯದ ಯುವ ಸಿನಿಮಾಗೆ. ಯುವ ಸಿನಿಮಾ ಅನೌನ್ಸ್ ಆದಾಗಿನಿಂದ ಎಲ್ಲರ ತರಹ ನಾನು ಸಹ ಕಾಯ್ತಾ ಇದ್ದೆ. ಟ್ರೇಲರ್ ಬಿಡುಗಡೆ ಆದಮೇಲಂತೂ ಈ ಸಿನಿಮಾ ಮೇಲಿನ ಆಸಕ್ತಿ ಇನ್ನೂ ಹೆಚ್ಚಾಯಿತು. ಕೊನೆಗೆ ಈ ಸಿನಿಮಾ ನೋಡುವಂತಹ ದಿನ ಬಂದೇ ಬಿಡ್ತು. ಬಹಳ ಖುಷಿ ಆಗ್ತಿದೆ ಸ್ನೇಹಿತರೆ. ಈ ಬ್ಯೂಟಿಫುಲ್ ಸಿನಿಮಾದ ಎಕ್ಸ್ಪೀರಿಯನ್ಸ್ನ ಇವತ್ತು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನ ಈ ವಿಡಿಯೋಲಿ ನನ್ನದಾಗಿರುತ್ತೆ. ಸೊ ಮತ್ತೆ ತಡ ಸ್ನೇಹಿತರೆ, ಇನ್ನೇನು ಸ್ವಲ್ಪ ಸ್ವಲ್ಪ ದೂರ ಥಿಯೇಟರ್ನ ತಲುಪ್ತೀವಿ. ಅಷ್ಟರಲ್ಲಿ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ ಬನ್ನಿ ಥಿಯೇಟರ್ ಕಡೆ ಹೋಗೋಣ. ಯುವ ಸಿನಿಮಾವನ್ನು ನೋಡೋದಕ್ಕೆ ನಾನು ಬಂದಂತಹ ಥಿಯೇಟರ್ ವೀರೇಶ್ ಚಿತ್ರಮಂದಿರ. ಈ ಥಿಯೇಟರ್ ನನ್ನ ಫೇವ್ರೆಟ್ ಥಿಯೇಟರ್ಗಳಲ್ಲಿ ಒಂದು. ಬಹಳಷ್ಟು ಕನ್ನಡ ಸಿನಿಮಾಗಳನ್ನು ಈ ಥಿಯೇಟರ್ನಲ್ಲೇ ನಾನು ನೋಡಿರೋದು. ಬನ್ನಿ ಒಳಗಡೆ ಹೋಗೋಣ. ನಾನು ಸ್ವಲ್ಪ ಬೇಗನೆ ಥಿಯೇಟರ್ ಹತ್ರ ಬಂದು ಸೇರಿದ್ದೆ. ಇನ್ನೂ ಇಪ್ಪತ್ತು ನಿಮಿಷಗಳ ಕಾಲ ಸಮಯ ಇತ್ತು ಪ್ರದರ್ಶನ ಶುರುವಾಗೋದಿಕ್ಕೆ. ಹೀಗೆ ಇಲ್ಲೆಲ್ಲ ಓಡಾಡ್ತಾ ಅಪ್ಪು ಸರ್ ಅವರ ಕಟೌಟ್ನ ನೋಡ್ತಾ ನಿಂತಿದ್ದೆ. ಏನೇ ಹೇಳಿ ಆತ್ಮೀಯರೇ, ಅಪ್ಪು ಸರ್ ಅವರ ಕಟೌಟ್ನ ಥಿಯೇಟರ್ ಮುಂದೆ ಈ ರೀತಿ ನೋಡೋದೇ ಒಂದು ಚಂದ. Love you Appu sir. ನೋಡ್ತಾ ನೋಡ್ತಾ ಪ್ರದರ್ಶನದ ಸಮಯ ಬಂದೇ ಬಿಡ್ತು. ಎಲ್ಲರೂ ಒಟ್ಟಿಗೆ ಚಿತ್ರಮಂದಿರದೊಳಗೆ ಹೊರಟ್ವಿ. ಸ್ನೇಹಿತರೆ, ನನ್ನದೊಂದು ಅಭ್ಯಾಸ ಇದೆ. ಏನದು ಅಂತ ಅಂದರೆ, ಪ್ರತಿ ಬಾರಿ ಸಿನಿಮಾ ನೋಡೋಕೆ ಬಂದರೆ ಮೊದಲು ಹಾಕುವಂತಹ ನಮ್ಮ ರಾಷ್ಟ್ರಗೀತೆ ಹಾಗೂ ಟ್ರೇಲರ್ಗಳಿಂದ ಹಿಡಿದು ಕೊನೆಗೆ ಸ್ಕ್ರೀನ್ ಬ್ಲ್ಯಾಂಕ್ ಆಗೋವರೆಗೂ ಕಂಪ್ಲೀಟಾಗಿ ನೋಡಬೇಕು. ಇಲ್ಲ ಅಂತ ಅಂದರೆ ಸಮಾಧಾನನೇ ಆಗಲ್ಲ. ಆತ್ಮೀಯರೇ, ಇನ್ನೇನು ಸಿನಿಮಾ ಶುರುವಾಗೋದ್ರಲ್ಲಿದೆ, ಮತ್ತೆ ಸಿಗ್ತೀನಿ. ಇಂಟರ್ವೆಲ್ಗೆ ಆಚೆ ಬಂದಿದ್ದೀನಿ. ಮೊದಲಾರ್ಧ ಮಾತ್ರ ಯುವ ಅವರ ಪರ್ಫಾರ್ಮೆನ್ಸ್ ಸೂಪರ್ ಆತ್ಮೀಯರೇ, ಸೂಪರ್.
ಸ್ನೇಹಿತರೆ, ಸಿನಿಮಾ ಕಂಪ್ಲೀಟ್ ಆಯಿತು. ನಾನು ಕೂಡ ಹೊರಗಡೆ ಬಂದು ನಮ್ಮ ಆತ್ಮೀಯ ಪ್ರೇಕ್ಷಕರನ್ನು ಮಾತನಾಡಿಸಿದೆ. ಏನಂದ್ರು ಗೊತ್ತಾ? ನೀವೇ ನೋಡಿ.
ತುಂಬಾ ಚೆನ್ನಾಗಿದೆ ಸರ್. ಮೂವಿ ಹೇಗಿದೆ? ಸೂಪರ್ ಸರ್. ಸಿನಿಮಾ ಹೇಗಿತ್ತು ಸರ್?
Super film sir. First picture ಆಗಿದ್ದು ಸೂಪರ್ ಫಿಲಮ್. ನೋಡಕ್ಕಂತೂ ತುಂಬಾ ಇಂಟ್ರೆಸ್ಟ್ ಆಗಿದೆ. First last super super.
Thank you sir. Madam, ಹೇಗಿತ್ತು ಮೂವಿ?
ಜಾಸ್ತಿ ಇರೋದು.
ಕೊನೆಗೆ ಪಾರ್ಕಿಂಗ್ ಪ್ಲೇಸ್ಗೆ ಬಂದೆ. ಆತ್ಮೀಯರೇ, ಸ್ವಲ್ಪ ಹೊತ್ತು ನನ್ನ ರಾಜರಥವನ್ನು ಕರ್ಕೊಂಡು ಬಂದ್ಬಿಡ್ತೀನಿ, ಮನೆಗೆ ಹೋಗ್ತಾ ಮಾತಾಡೋಣ. ಹಾಂ ಆತ್ಮೀಯರೇ, ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಎರಡು ಮಾತಿಲ್ಲ, ಸೂಪರ್ ಮೂವಿ. yuva ಸಿನಿಮಾ ಮೇಲೆ ನಾನು ಏನೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ನೋ ಅಷ್ಟು ಕೂಡ ನನಗೆ ಸಿಕ್ತು. ಸಂತೋಷ್ ಆನಂದ್ರಾಮ್ ಅವರ ಅದ್ಭುತವಾದ ನಿರ್ದೇಶನ ನಾವು ಸ್ಕ್ರೀನ್ ಮೇಲೆ ನೋಡಬಹುದು. ಹಾಗೆ ನಮ್ಮ ಯುವರಾಜ್ ಕುಮಾರ್ ಮೊದಲನೇ ಸಿನಿಮಾ ಅಂತ ಅನಿಸೋದೇ ಇಲ್ಲ. ಅವರ ಆ್ಯಕ್ಟಿಂಗ್, ಡಾನ್ಸ್, ಫೈಟಿಂಗ್ ಎಲ್ಲವೂ ಕೂಡ ಅದ್ಭುತವಾಗಿದೆ. ಒಟ್ಟಾರೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಅದ್ಭುತವಾದಂತಹ ಚಿತ್ರ. ಸ್ನೇಹಿತರೆ, ಇನ್ನೂ ಕೂಡ ನೀವು ಸಿನಿಮಾ ನೋಡಿಲ್ಲ ಅಂತ ಅಂದರೆ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಈ ಸಿನಿಮಾವನ್ನು ನೋಡಿ, ಮಿಸ್ ಮಾಡ್ಕೋಬೇಡಿ. ಈ ಬ್ಯೂಟಿಫುಲ್ ಸಿನಿಮಾವನ್ನು ನೋಡಿಕೊಂಡು ಮನೆಗೆ ಹೊರಡಬೇಕಾದ್ರೆ ಮಾರ್ಗ ಮಧ್ಯೆ ನಮ್ಮ ಆಟೋ ಸಾರಥಿ ಸಾಹಿತಿಯಾದ ದೃಶ್ಯಕ್ಕೆ ನಾನು ಸಾಕ್ಷಿಯಾದೆ. ಆಟೋ ಮೇಲೆ ಬರೆದಂತಹ ಸಾಲು ಹೀಗಿದ್ವು: ಬಡತನದಲ್ಲಿ ಹುಟ್ಟಿಸಿದ್ದು ಆ ಬ್ರಹ್ಮ, ರಾಜನಂತೆ ಬೆಳೆಸಿದ್ದು ನನ್ನ ಅಪ್ಪ ಅಮ್ಮ. ಏನು ಬರ್ದಿದ್ಯಾ ಗುರು, ಸೂಪರ್ ಲೈನ್ಸ್. ಈ ಅದ್ಭುತವಾದ ಸಿನಿಮಾವನ್ನು ನಮಗೆ ಕೊಟ್ಟಂತಹ ಹೊಂಬಾಳೆ ಸಂಸ್ಥೆಗೆ, ನಿರ್ದೇಶಕರಿಗೆ, ತಂತ್ರಜ್ಞರಿಗೆ, ಕಲಾವಿದರ ತಂಡಕ್ಕೆ ಹಾಗೂ yuva ಸಿನಿಮಾಗೆ ಕೆಲಸ ಮಾಡಿದ ಪ್ರತಿಯೊಬ್ಬರಿಗೂ ಒಟ್ಟಾರೆ ಕನ್ನಡ ಚಿತ್ರರಂಗಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು yuva ಸಿನಿಮಾದ ನನ್ನ ಎಕ್ಸ್ಪೀರಿಯನ್ಸ್. ಹೇಗನ್ನಿಸ್ತು ವಿಡಿಯೋ? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಶನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್, ನಮಸ್ಕಾರ.